channarayapatna ಕಂಟ್ರಾಕ್ಟರ್ ಕ್ಲಬ್ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಲೋಕಾರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಗೌರವಾಧ್ಯಕ್ಷರಾದ ಸಿಎಸ್ ಶಂಕರೇಗೌಡ, ಕಂಟ್ರಾಕ್ಟರ್ ಕ್ಲಬ್ ಅಧ್ಯಕ್ಷರಾದ ಶ್ರವಣಬೆಳಗೊಳ ಜಗದೀಶ್, ಉಪಾಧ್ಯಕ್ಷ ಜೆಆರ್ ರಮೇಶ್, ಕಾರ್ಯದರ್ಶಿ ಧರ್ಮೇಂದ್ರ, ಸಹ ಕಾರ್ಯದರ್ಶಿ ಕೆಂಪೇಗೌಡ, ಖಜಾಂಚಿ ಸಿಕೆ ನರೇಂದ್ರಬಾಬು, ನಿರ್ದೇಶಕರುಗಳಾದ ಜಯರಾಮ್, ದೇವರಾಜೇಗೌಡ, ನಟರಾಜ್, ರಾಮಕೃಷ್ಣ, ಸತೀಶ್, ನಂಜೇಗೌಡ, ಯೋಗೇಶ್, ಮಂಜೇಗೌಡ, ಹಿರಿಯ ಸದಸ್ಯರುಗಳಾದ ಶ್ರೀಕಂಠಪ್ಪ, ಎನ್ಕೆ ಮಂಜೇಗೌಡ, ಕುಂಬಾರಹಳ್ಳಿ ರಮೇಶ್, ಅಗ್ರಹಾರ ಲಕ್ಕೇಗೌಡ, ಅಶೋಕ್ ತಮ್ಮೇಣ್ಣ ಸೇರಿದಂತೆ ಇತರರು ಹಾಜರಿದ್ದರು.
ಹಾ, ಎಲ್ಲ ರೆಡಿ ಇದೆ.
ಇಲ್ಲಿ ಬನ್ನಿ ಸರ್, ಇಲ್ಲೇ ಇಲ್ಲೇ ತಗೊಳ್ಳ ಫೋಟೋ. ಇಲ್ಲ ಸರ್, ಅವನ ಅಧ್ಯಕ್ಷ ಅಂದ್ರೆ ಕೂದ್ರು ಹೋಗಕ್ಲ ಅಂತಿದೆ. ಏ ಓಯಲ್ಲಿ ಅಧ್ಯಕ್ಷ ಅಂತ ನಿನ್ನೆ ಕೂಗಿದ್ದು. ಅಯ್ಯೋ, ಹಿಂಗಾರು ಜಡ್ಪಿ ಆದ ನೀನು.
ಮೊದಲೇ ಆಫ್ ಮಾಡ್ಬಿಡಕ್ರೆ
ಏನ?
ಜೆಟ್ ಅದೇ ಅಂದ್ರೆ ಆಫ್ ಆದಾಗ.
ನಾನು ಅಧ್ಯಕ್ಷ ಅಲ್ಲಪ್ಪ, ನಾನು ಕೂಗ್ತೀನಿ, ಮಾತಾಡ್ಲ ಅವನು.
ಇಲ್ಲೇ ಇದೀವಲ್ಲ, ನಮ್ಗೆ ಗೊತ್ತು ನೀವು ಕೂತಿರೋದು.
ಓಕೆ.
ಹೊಸ ಮಾಡ್ತಾ ಇರೋದು ಇದು. ಹೊಸ ನಮ್ಮ ಕಂಟ್ರಾಕ್ಟರ್ ಅಸೋಸಿಯೇಷನ್ ಇಂದ ಸಾರ್ವಜನಿಕ ಅನುಕೂಲ ಆಗಲಿ ಅಂತಾನೆ ಹೊಸ ಮಾಡ್ತಾ ಇರೋದು.
ಹಾಂ. ಹಾಂ.
ಹೊಸ ಟೆಕ್ನಾಲಜಿ ಮಾಡಿದ್ದಾರೆ. ಇದು ಫೋನ್ ಪೇ ಸಿಸ್ಟಮ್ ಅಲ್ಲೂ ಮಾಡಿದ್ದಾರೆ. ಸಾರ್ವಜನಿಕರು ಎಲ್ಲರೂ ಉಪಯೋಗಿಸ್ಕೋಬಹುದು.
Total budget?
Total 5 lakh ರೂಪಾಯಿ ಬಜೆಟ್ ಇದು.
ಹೇಳಿ ನಮ್ಮ ಕಂಟ್ರಾಕ್ಟ್ ಬರ.
5 ಲೀಟರ್ 20 ಲೀಟರ್ ಇದು.
5 ರೂಪಾಯಿ ಕಾಯಿನ್ಗೆ 5 ಲೀಟ್ರು, 20 ಲೀಟ್ರು, 2 ರೂಪಾಯಿ ಕಾಯಿನ್ಗೆ 1 ಲೀಟ್ರು.
ಹಾ, ಎರಡು 1 ಲೀಟರ್.
ಖಜಾಂಚಿ ಬನ್ನಿ ಸೆಕ್ರೆಟರಿ.
ಇದು 21ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇದು ಮಾಡ್ತಾ ಇರೋದು.
5 ಲಕ್ಷ ಇನ್ವೆಸ್ಟ್ ಮಾಡ್ಯಾರ ಯಾರು?
ಅವ್ರು ಇನ್ವೆಸ್ಟ್ ಮಾಡಿ ನಮ್ಮ ಕ್ಲಬ್ಬಿನ ವತಿಯಿಂದ ಸಾರ್ವಜನಿಕ ಅನುಕೂಲ ಆಗಲಿ ಅಂತ ಅವ್ರಿಗೆ ವಹಿಸಿದ್ವಿ.
ನಮ್ ಕಂಟ್ರಾಕ್ಟ್ ಬಾಡಿಗೆ.
ವೆಂಕಟೇಶಪ್ಪ ಅಂಗಡಿ ನೀರು ಪ್ಲಸ್ ಬಾಡಿಗೆ.
ಎಲ್ಲಿ ಕಲ್ತ್ಕತ್ತವು?
2 ರೂಪಾಯಿಗೆ 1 ಲೀಟರ್ ಇದು ಮಾಡಿದ್ದಾರೆ.
ಮಂಜಣ್ಣ.
ಹಾಂ.
5 ರೂಪಾಯಿ ಸ್ಕ್ಯಾನ್.
ಮಂಜಣ್ಣ.
ಹಾಂ.